ಸರ್ ತುಂಬಾ ಅದು.
ಆಟೋದು ಲಿಟಿಗೇಷನ್?
ಹಾ.
ಏನ್ ಲಿಟಿಗೇಷನ್?
ಇಲ್ಲ ಸರ್, ತಗೊಂಡು ಒಂದ್ 4 ತಿಂಗಳಾಯ್ತು.
ಹೊಸ ಗಾಡಿನಾ?
ಹಾ, ಹೊಸ ಗಾಡಿ.
ಆಯ್ತು.
ಮತ್ತೆ ಅದು ಇದೆಲ್ಲ ಕೊಟ್ಬಿಟ್ಟಿದ್ದಾರೆ. ನಂಬರ್ ಪ್ಲೇಟ್ಗಳು ಕೊಡ್ತಾ ಇಲ್ಲ ಸರ್. ನಂಬರ್ ಪ್ಲೇಟ್ ಮತ್ತೆ RC book ಮತ್ತೆ ಇದು ಪರ್ಮನೆಂಟ್ ಯಾವ್ದು ಕೊಡ್ತಾ ಇರ್ಲಿಲ್ಲ. ಅವ್ನ್ ಡೀಲರ್ ಮುಖಾಂತರ ತಗೊಂಡಿದ್ದು ಗಾಡಿ ಒಂದು.
ಡೀಲರ್ ಹೇಳಿ ಕೊಡ್ಸಪ್ಪ, ಯಾಕೆ ದುಡ್ಡು ತಗೊಂಡಿಲ್ವಾ ಕೊಡ್ಸು ಅಂತ ಕೇಳ್ರಿ ಡೀಲರ್ನ.
ಡೀಲರ್ನ ಕೇಳಿದ್ವಿ ಸರ್, ಮತ್ತೆ ಒಂದ್ ವಾರ ಒಂದ್ ವಾರ ಒಂದ್ ವಾರ ಅಂತ ಬಂದ್ಬಿಟ್ಟು ಸುಮಾರು ಒಂದ್ 2-3 ತಿಂಗಳು ಮಾಡ್ಬಿಟ್ರು ಸರ್ ಅವರು ಹಂಗೆ.
ಏನಕ್ಕೆ ಒಂದ್ ವಾರ ಒಂದ್ ವಾರ ಒಂದ್ ವಾರ?
ಈ ವಾರ ಆಗ್ತಾ ಇಲ್ಲ, ಮತ್ತೆ RTOದಲ್ಲಿ ಇದಾಗ್ತಾ ಇಲ್ಲ, ಹಂಗ ಹಿಂಗ ಅಂತ ಹೇಳಿ.
ಅಲ್ಲಪ್ಪ, ಗಾಡಿ FC ಆಗಿದೆ ತಾನೆ?
FC ಮಾಡ್ಸಕ್ಕೆ ಅವ್ರು ಕಲಿಸ್ಲಿಲ್ಲ ಸರ್, ಹೋಗ್ತಾನೆ ಇರ್ಲಿಲ್ಲ ಗಾಡಿ. ಗಾಡಿ ನಂಬರ್ ಕೊಟ್ಬಿಟ್ಟಿದ್ದಾರೆ.
ಅಲ್ಲ, ಈಗ FC
ಮತ್ತೆ ಇದು ಕೊಟ್ಬಿಟ್ಟಿದ್ದಾರೆ, ಇನ್ಸೂರೆನ್ಸ್ ಕೊಟ್ಬಿಟ್ಟಿದ್ದಾರೆ.
ಈಗ ಗಾಡಿ ನಂಬರ್ ಬಂದಿದೆ ತಾನೆ?
ಗಾಡಿ ನಂಬರ್ ಬಂದಿದೆ ಸರ್, ನಂಬರ್ ಪ್ಲೇಟ್ ಕೊಡ್ತಾ ಇಲ್ಲ ಎಸ್ ಅಲ್ಲಿ.
ಆಯ್ತು, ಈಗ ಗಾಡಿ ನಂಬರ್ ಬಂದಿದೆ ಅಂದ್ರೆ ಗಾಡಿ ರಿಜಿಸ್ಟ್ರೇಷನ್ ಆಗಿದೆ ಅಂತ ಅರ್ಥ.
ಹಾ ಹೌದು ಸರ್.
ಈಗ ನಿಮ್ಗೆ ನಂಬರ್ ಪ್ಲೇಟ್ ಮಾತ್ರ ಬರ್ಬೇಕು.
ಹಾ, ನಂಬರ್ ಪ್ಲೇಟ್ ಬರ್ಬೇಕು ಸರ್.
ಆ ನಂಬರ್ ಪ್ಲೇಟ್ ಕೊಡ್ಬೇಕಾಗಿರೋದು ಯಾರು? ಶೋರೂಮ್ ನವ್ರು ಕೊಡ್ಬೇಕು.
ಶೋರೂಮ್ನವರು ಇನ್ನೂ RTOನವ್ರು ನೀವು ಗಾಡಿ ತೋರಿಸಿದ್ರೆ ನಾವು ಕೊಡೋದಿಲ್ಲ ಅಂತ ಹೇಳ್ತಾರೆ.
RTO
RTO ಇನ್ನೂ ನೀವು ಗಾಡಿ ತೋರಿಸಿಲ್ಲ, ಗಾಡಿ ತೋರಿಸಿದ ತಕ್ಷಣ ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಇವ್ರು ಬಂದ್ಬಿಟ್ಟು ನಿಮ್ಗೆ
ಯಾಕೆ ನೀವು ಯಾಕೆ ಆಟೋನ FC ತಗೊಂಡ್ ಹೋಗಿರ್ಲಿಲ್ವಾ ನೀವು?
ತಗೊಂಡು ಹೋಗಿರ್ಲಿಲ್ಲ ಸರ್.
FC ತಗೊಂಡ್ ಹೋಗ್ದೇನೆ ಗಾಡಿ ನಂಬರ್ ಹೆಂಗ್ರಿ ಕೊಟ್ಟ ಇನ್ಸ್ಪೆಕ್ಟ್ರು?
ಕೊಟ್ಬಿಟ್ಟಿದ್ದಾರೆ ಸರ್ ಅದೆಲ್ಲ. ಅದು ಕೊಟ್ಟಿದ್ದಾರೆ, ಮತ್ತೆ ಇದು ಕೊಟ್ಟಿದ್ದಾರೆ, ಮತ್ತೆ ಇನ್ಸೂರೆನ್ಸ್ ಕಾಪಿ ಕಳ್ಸಿದ್ದಾರೆ.
ಅಲ್ಲ ರೀ, ಇನ್ಶೂರೆನ್ಸ್ ಕಾಪಿ ಬಿಡು, ಶೋರೂಮ್ ಒಂದ್ ಕಟ್ಕೊಡ್ತಾನೆ ಇನ್ಶೂರೆನ್ಸ್ ಕಾಪಿ, ಮತ್ತೆ RTO ಚಲನ್ನು ಇವರೆಲ್ಲ ಆನ್ಲೈನ್ ಅಲ್ಲೋ ಎಲ್ಲ ಹೋಗ್ ಕಟ್ಕೊಂಡ್ ಬಂದಿರ್ತಾರೆ.
ಹಾ ಹಾ ಹ್ಞೂ ಸರ್.
ಈಗ ಗಾಡಿ FC ಹೋಗಿ ಗಾಡಿ ಟಾಪ್ ರೂಪಿಂಗ್ ಎಲ್ಲ ಆದ್ಮೇಲೆ FC ಹೋಗಿ ಇನ್ಸ್ಪೆಕ್ಟರ್ ಮುಂದೆ ಎಲ್ಲ ತೋರ್ಸಿ ಆಮೇಲೆ ಓಕೆ ಆಯ್ತು ಅಂದ್ಮೇಲೆ ತಾನೇ ನಿಮ್ ಗಾಡಿ ನಂಬರ್ ಪ್ಲೇಟ್ ಬರೋದು, ನಲ್ಲ ನಂಬರ್ ಬರೋದು, ರಿಜಿಸ್ಟ್ರೇಷನ್ ನಂಬರ್ ಬರೋದು.
ಹಾ. ಇಲ್ಲ ಸರ್, ಅದೇನ್ ಮಾಡಿದ್ರು ಗೊತ್ತಿಲ್ಲ ನಮ್ಗೆ, ಹಂಗೆ ಕೊಟ್ಬಿಟ್ಟಿದ್ದಾರೆ ನಂಬರ್ ಪ್ಲೇಟ್ ಎಲ್ಲ.
ಈಗ ನಂಬರ್ ಕೊಟ್ಟಿದ್ದಾರೆ ಅಂದ್ರೆ ನಂಬರ್ ಪ್ಲೇಟ್ ಕೊಡ್ಬೇಕು. ಈ ನಂಬರ್ ಪ್ಲೇಟ್ ಕೊಡು ಅಂದ್ರೆ ಈಗ ಶೋರೂಮ್ ಅವರು ನಿನ್ ಗಾಡಿ FC ಹೋಗಿಲ್ಲ, ತೋರ್ಸ್ಕೊಂಡ್ ಬಂದಿಲ್ಲ ಅಂತ ಹೇಳ್ತಾವ್ರೆ ಅಂತ ನೀವ್ ಹೇಳ್ತಾ ಇದೀರಾ.
ಹೌದು ಸರ್, ಹೌದು ಸರ್.
ಯಾಕ್ರಿ ನೀವೆಲ್ಲ ಈ ಡೀಲರ್ಗಳ ಹತ್ರಕ್ಕೆ ಹೋಗಿ ಹೋಗಿ ತಗಂತೀರಾ? ಇಷ್ಟೆಲ್ಲ ಹೇಳಿದ್ರು ನೀವೆಲ್ಲ ಬುದ್ಧಿನೇ ಕಲಿಯಲ್ವಾ?
ಅದಕ್ಕೆ ಸರ್ ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಸರ್.
ಅವ್ನ್ ಡೀಲರ್ ಕಾನ್ಫರೆನ್ಸ್ ಹಾಕಿ ಹೇಳ್ತೀನಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು.
ಸರ್, ಅವ್ರು ಬ್ಯುಸಿಯಲ್ಲಿ ಇದ್ದಾರೆ ಸರ್.
ಬಿಸಿ ಅಲ್ಲ ಅವ್ರಾ?
ಹ್ಮ್. ನಂಬರ್ ಕೊಡ್ಲಾ ಸರ್ ಹಂಗೆ?
ಏನಪ್ಪ ಹೇಳ್ಬೇಕು, ಯಾವ ನಂಬರ್? ನಾನೇ ಗುರು ನನ್ ಮೊಬೈಲ್ ಇಂದ ಫೋನ್ ಹೊಡಿಬೇಕು.
ಹಾಂ.
ನಿಮ್ದು ಅವ್ರದ್ದು ವ್ಯವಹಾರ.
ಹ್ಞೂ ಸರ್. ಏನ್ ಮಾಡೋದು ಸರ್ ಇವಾಗ ಅದನ್ನ? ಗಾಡಿ ಮತ್ತೆ ರಿಟರ್ನ್ ತಗೊಂಡ್ ದುಡ್ಡು ಕೊಡೋದನ್ನು ಕೊಡ್ತಾ ಇಲ್ಲ. ಯಾಕಂದ್ರೆ ಅವಾಗ 3.95 ಇತ್ತಲ್ಲ ಸರ್ ಗಾಡಿ, ಅವಾಗ ಬದಲು 3.
ಅಲ್ಲ ರೀ, ನೀವು ಗಾಡಿ ಲೋನ್ ಮೇಲೆ ತಗೊಂಡಿರೋದ ಫುಲ್ ಕ್ಯಾಶ್ ಅಲ್ಲಿ ತಗೊಂಡಿರೋದ?
ಲೋನ್ ಅಲ್ಲ ಸರ್.
ಅವ್ನ್ ಲೋನ್ ಮೇಲೆ ತಗೊಂಡಿರೋದು ಅವನ್ ಹೆಂಗ್ ಅಂತ ನಿಮ್ ಹೆಸರಲ್ಲಿ ಲೋನ್ ಆಗಿರ್ತದೆ. ಅವನು ಕೊಟ್ರೆ ಅವ್ನು ಕೊಡಪ್ಪ ಅಂದ್ಬಿಟ್ಟು ಮಡಿಕತ್ತಾನೆ. ಬ್ಯಾಂಕ್ ಅವ್ರು EMI ನೀನ್ ಕಟ್ಟಪ್ಪ ಅಂತ ನಿನ್ನೆ ಮೇಲೆ ಕುತ್ಕೋತಾರೆ.
3 ತಿಂಗಳು EMIನೂ ಕಟ್ಬಿಟ್ಟಿದೀನಿ ಸರ್ ಗಾಡಿ ಮೇಲೆ.
ಅಲ್ಲ, ಕಟ್ಲೇಬೇಕು.
ಅವ್ರನ್ನ ಕೇಳ್ತಾ.
ಸಾಲ ಕೊಟ್ಟಿರೋರು ಬ್ಯಾಂಕು, ಅವ್ರಿಗೆ ನೀವು ಗಾಡಿ ಓಡ್ಸು ನಿಲ್ಲಿಸ್ಕೋ ನಿನ್ ಕಂತೆ ಪುರಾಣ ಎಲ್ಲ ಅವ್ರ ಬ್ಯಾಂಕ್ ಅವ್ರು ಕೇಳಲ್ಲ. ಅವ್ರ ಏನಿದ್ರು ನಾನ್ ಸಾಲ ಕೊಟ್ಟಿದ್ದೀನಿ, ನಾನು ಕರೆಕ್ಟ್ ಆಗಿ EMI ಕಟ್ಟಪ್ಪ ಅಂತಾನೆ ಅವ್ರು ಕೇಳೋದು. ಕಟ್ಲೇಬೇಕು, ಕಟ್ಟಿಲ್ಲ ಅಂದ್ರೆ ನಿಮ್ಗೆ ಸಮಸ್ಯೆ.
ಇವಾಗ ನಂಬರ್ ಪ್ಲೇಟ್ ಕೊಟ್ಟಿಲ್ಲದೆ ಮತ್ತೆ ರೋಡಲ್ಲಿ ಹೆಂಗ್ ಸರ್ ಓಡಿಸ್ತಾ ಇರೋದು?
ಇವಾಗ RTO number ಕೊಟ್ಟಿದಂತಾನೆ?
ಹ್ಞೂ ಸರ್.
ಆಯ್ತು, ಅದೇ ನಂಬರ್ನೇ ಅಂಟ್ರಸ್ಕೊಳ್ಳಿ ಹೇಳ್ತೀನಿ ಗಾಡಿ ಮೇಲೆ.
ಹಾಂ.
ಅಂಟ್ರಸ್ಕೊಂಡು ಅದ್ರಲ್ಲೇ ಡ್ಯೂಟಿ ಮಾಡಿ. RTO ಹಿಡಿದ್ರೆ ನೋಡಿ ಸರ್ ಶೋರೂಮ್ ನವ್ರು ಕೊಡ್ತಾ ಇಲ್ಲ, ನಾನು ಏನ್ ಸರ್ ಮಾಡ್ಲಿ ಅಂತ RTO ಕೇಳ್ರಿ.
ಹಾಂ ಸರ್.
ಹಾ, ನೀವ್ FC ಮಾಡಿ ಕೊಟ್ಟಿದ್ದೀರಾ ನೋಡಿ, ಈ ನಂಬರ್ ಕೊಟ್ಟಿದ್ದೀರಾ ನೀವು FC ಮಾಡ್ಬಿಟ್ಟು ಈ ಗಾಡಿ ನಂಬರ್ಗೆ IND ಇದು ನಂಬರ್ HSRP number plate ಕೊಡಪ್ಪ ಅಂದ್ರೆ ಅವ್ರು ಕೊಡ್ತಾ ಇಲ್ಲ ಶೋರೂಮ್ ಅವ್ರು, ನಾನು ಏನ್ ಸರ್ ಮಾಡ್ಲಿ ಅಂತ.
ಹ್ಞೂ. ಹಾಂ.
ಅವಾಗ ಈಗ ನನಗೆ ಹೇಳ್ದಂಗೆ ಅವ್ರಿಗೂ ಪೊಲೀಸ್ ಯಾರು ಹಿಡಿತಾರೆ, RTO traffic ಪೊಲೀಸ್ನವರು, ಅವ್ರಿಗೂ ಹೇಳಿ ಅಷ್ಟೇ.
ಹ್ಞೂ.
ಈ ಗಾಡಿ ನಂಬರ್ ಬಂದೈತಲ್ಲ ಹಾಕೊಂಡ್ ಓಡಿಸ್ಕೊಂತಾರ್ರಿ.
ಗಾಡಿ ನಂಬರ್ ಮತ್ತೆ ಅದು ನಂಬರ್ ಪ್ಲೇಟ್ ಹಾಕ್ಬೇಕಂತ ಸರ್, HSRP number ಇದ್ರೆ.
ಅಲ್ಲ, HSRP number plate ಹಾಕ್ಬೇಕು. ಈಗ ಯಾರು ಅದನ್ನೇನು ಅಷ್ಟು ಸ್ಟ್ರಿಕ್ಟ್ ಆಗಿ ಏನ್ ಕೇಳ್ತಿಲ್ವಲ್ಲ.
ಹಾಂ.
ಅವ್ನ್ ಅಲ್ಲ, ಅದ್ ಹಾಕ್ಲಿ ಬಿಡ್ಲಿ ಅದೆಲ್ಲ ಸೆಕೆಂಡ್ರಿ. ಇವ್ನ್ ಯಾರ್ರಿ ಇವನು? ನಂಬರ್ ಪ್ಲೇಟ್ ಶೋರೂಮ್ ಯಾವ ಶೋರೂಮ್ ರೀ ಅದು?
ಎಷ್ಟು ಅಲ್ಲಿ ಕೊಡ್ತಾ ಇಲ್ಲ ಸರ್.
ಓಹೋಹೋ, ಇವನು ನಾಯಂಡಹಳ್ಳಿ ಎಷ್ಟಕ್ಕೋ ಏನಂತಾನೆ, RTOಗೆ ಗಾಡಿ ಹೋಗಿಲ್ಲ ಅಂತಾನ?
ಹಾಂ, ಮನೆಯಲ್ಲಿ ಅಷ್ಟೇ ಹ್ಞೂ, ಅವ್ರು ಹೇಳಿದ್ರೆ ಮಾತ್ರ ನಾವು
ನೀ ಅಲ್ಲ, ಯಾಕ್ರಯ್ಯ ನೀವೆಲ್ಲ ಡೀಲರ್ಗಳಿಗೆ ಹಿಂಗೆ ರಿಜಿಸ್ಟ್ರೇಷನ್ ಆಗದೆ ಇರೋ ಗಾಡಿಗಳನ್ನ ಕೊಟ್ಟು ಕೊಟ್ಟು ಈ ತರ ಡೀಲರ್ಗಳು ವ್ಯವಹಾರಕ್ಕೆ ನೀವುಗಳೆಲ್ಲ ಶಾಮೀಲಾಗಿದ್ದೀರಾ ಅಂತ ಅವ್ರನ್ನೇ ನೀವು ಕೇಳ್ಬೇಕು ತಾನೆ?
ಅದನ್ನು ಕೇಳ್ಬಿಟ್ಟು ಬಂದ್ವಿ ಸರ್. ನಾವು ಹೋರಾಟ ಮಾಡಕ್ಕಾಗಲ್ಲ ಸರ್. ನಾವು ರೋಡಲ್ಲಿ ಓಡಿಸೋದಿಲ್ಲ,
ಅಲ್ಲ, ನೀವು ಬಿಡಿ, ಅವ್ರ ಇವರೆಲ್ಲ ಯಾರ ನಿಮ್ಗೆಲ್ಲ ಜಗ್ಗಲ್ಲ ಬಿಡ್ರಿ, ಅವರೆಲ್ಲ ಅಣ್ಣಂದ್ರುಗಳು ಎಲ್ಲ ಚೆನ್ನಾಗ್ ಮೇಯ್ದ್ಬಿಟ್ಟವ್ರ ಕಾಲದಿಂದನು.
ಹಾಂ.
ನಿಮ್ಗೆಲ್ಲ ಕಚೆನೆ ಕಟ್ಟಲ್ಲ ಅವ್ರು ಬಿಡ್ರಿ, ಅದ್ ನನಗೆ ಚೆನ್ನಾಗ್ ಗೊತ್ತು.
ಅದಕ್ಕೆ ಏನ್ ಮಾಡೋದು ಎತ್ತ ಅಂತ ಬಂದು.
ಹಾಕಿ ಹಾಕಿ ಅವ್ನ್ ಡೀಲರ್ ಕಾನ್ಫರೆನ್ಸ್ ಹಾಕಿ ಹೇಳ್ತೀನಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold.
Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने
ಸರ್ ಮತ್ತೆ ಇನ್ನೂ ಬ್ಯುಸಿಯಲ್ಲೇ ಇದ್ದಾರೆ ಸರ್ ಅವರು.
ಹಲೋ, ಆಫೀಸ್ ಹತ್ರನೇ ಹೋಗ್ಬಿಟ್ಟು ಅವ್ರು ಫೋನ್ ಮಾಡ್ಬಿಟ್ಟು ಕೊಡ್ರಿ. ನೀವು ನಮ್ ಸಂಘಟನೆಯಲ್ಲಿ ಇದೀರೇನ್ರಿ?
ಹ್ಞೂ, ಇದರಲ್ಲಿ ಫೇಸ್ಬುಕ್ಕಲ್ಲಿ ಇದರಲ್ಲಿ ಇದ್ದೀನಿ ಸರ್, ಅದರಲ್ಲಿ ಇದ್ದೀನಿ.
ಫೇಸ್ಬುಕ್ ಅಲ್ಲಿ ಇದ್ಬಿಟ್ರೆ ಆಗಲ್ರಿ. ಸಂಘಟನೆಯಲ್ಲಿ ಸದಸ್ಯತ್ವ ತಗೊಂಡು ಸಂಘಟನೆ ಗ್ರೂಪ್ ಅಲ್ಲಿ ಇದೀರಾ? ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ?
ಇಲ್ಲ ಸರ್, ಅದರಲ್ಲಿ ಇಲ್ಲ ಸರ್.
ಯಾಕೆ ನಿಮ್ಗೆ ಕಷ್ಟ ಬಂದಾಗ, ನಿಮಗ್ ಸಮಸ್ಯೆ ಆದಾಗ ಮಾತ್ರ ನಾವುಗಳು ನೆನಪು ಬರ್ತೀವಿ. ಸಂಘಟನೆಯಲ್ಲಿ ಇರ್ಬೇಕು ಅನ್ನೋದು ನಿಮ್ಗೆ ಆ ರೆಸ್ಪಾನ್ಸಿಬಿಲಿಟಿನೇ ಬರಲ್ವಾ ನಿಮ್ಗೆ?
ಸರ್ ಇವಾಗ ಇವಾಗ ನೋಡ್ತಾರೆ ಸರ್, ಹೊಸ ಗಾಡಿ ತೊಗೊಂಡು ಇವಾಗ ತೊಗೊಂಡಿದ್ನಲ್ಲ, ಇವಾಗ ಇವಾಗ ನೋಡ್ತಾರೆ ಸರ್. ನಾವು ಅದಕ್ಕಿಂತ ಮುಂಚೆ ಇದರಲ್ಲೇ ಇದ್ವಲ್ಲ.
ರೇ ನೀವು, ನಾನು ಅಲ್ಲಿ ಹೇಳ್ತೀನಿ ನೋಡ್ರಿ, ಆ ಫೇಸ್ಬುಕ್ ಅಲ್ಲೆಲ್ಲ ಕರಿತೀವಿ ನೋಡ್ರಿ, ನಿಮ್ಗೆ ಹಿಂಗೆಲ್ಲ ಸಮಸ್ಯೆ ಆಗ್ತಾ ಇದೆ, ನೀವೆಲ್ಲ ಒಗ್ಗಟ್ಟಾಗ್ರಯ್ಯ ಅಂದ್ರೆ ನೀವು ಹಬ್ಬಗಳು ಬಂದ್ರೆ ಒಬ್ಬಟ್ಟು ತಿನ್ನಕ್ಕೆ ಮನೇಲಿ ಕುತ್ಕೊಂತೀರ ಹೊರತು ಸಮಸ್ಯೆ ಆಗೈತೆ ಅದಕ್ಕೆಲ್ಲ ಒಗ್ಗಟ್ಟಾಗ್ಬೇಕು ಅಂತ ಒಗ್ಗಟ್ಟು ಬರಲ್ಲ.
ಹಾಂ ಹಾಂ ಡ್ರೈವರ್ ನೋಡ್ತೀನಿ ಅಂತೀವಿ ಸರ್.
ಏನ್ ಮಾಡೋಣ?
ಸರ್
ನಿಮ್ದಲ್ಲಿ ಒಗ್ಗಟ್ಟು ಇಲ್ದೇ ಇರೋದಕ್ಕೆ ಕಣ್ರಿ ಇವ್ರೆಲ್ಲ ಅಣ್ಣಂದ್ರುಗಳು ಯಾವನೋ ಹೇಳೋರ್ ಕೇಳೋರ್ ಇಲ್ಲ ಅಂತ ಹುಚ್ಚರು ಸಂತೆಯಲ್ಲಿ ಲೂಟಿ ಹೊಡೆದ್ ಬಿಸಾಕ್ತವ್ರೆ.
ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಸರ್. 5 ತಿಂಗಳಾಗ್ತಾ ಇದೆ ಸರ್ ಗಾಡಿ ತಗೊಂಡು.
ಅಲ್ರಿ, ರಿಜಿಸ್ಟ್ರೇಷನ್ ಆದ್ಮೇಲೆ HSRP number plate ಬರ್ಬೇಕಲ್ರಿ ಅದು.
ಅವ್ರು ಕೊಡ್ತಾ ಇಲ್ಲ ಸರ್, ಇದು ನಾಯಿಂಡಲ್ಲಿ ಅವರು.
ಅಲ್ಲಿ ಹೋಗ್ಬಿಟ್ಟು ನಾನು 930 ಶೋರೂಮ್ ಹೋಗ್ಬಿಟ್ಟು ನಾನು ಫೋನ್ ಮಾಡ್ಕೊಡ್ರಿ, ಹೇಳ್ತೀನಿ. ಮತ್ತೆ ಬರ್ಬೇಕೇನಪ್ಪ ಫೇಸ್ಬುಕ್ ಲೈವ್ ಹಿಡ್ಕೊಂಡು ಅಂತ ಬರ್ಬೇಕಷ್ಟೇ ಈಗ.
ಹ್ಞೂ ಸರ್, ಅದನ್ನೇ ಮಾಡಬೇಕು ಅನ್ಸುತ್ತೆ ಸರ್.
ಇನ್ನೊಂದ್ಸರಿ ಹಾಕ್ರಿ ಡೀಲರ್ ನೋಡೋಣ, ಬಿಸಿ ಬರ್ತಾ ಇದ್ರೆ ಹೋಗಿ ಅವ್ನ ಆಫೀಸ್ ಹತ್ರ ಹೋಗ್ಬಿಟ್ಟೆ ನಂಗೆ ಫೋನ್ ಮಾಡ್ಕೊಡಿ, ನಾನು ಮಾತಾಡ್ತೀನಿ.
ಸರಿ ಸರ್.
ಹಾಕಿ ಕಾನ್ಫಿಡೆನ್ಸ್ ನೋಡೋಣ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your
ಒಂದ್ ನಿಮಿಷ ಹಂಗೆ ಕಟ್ ಮಾಡ್ತಾ ಇದಾರೆ ಅವರು.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ.
ಎಲ್ಲಿ ನೀನ್ ಅದೇ ಕತೆ ಕೇಳ್ತೀವಂತ.
ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप
ಸರ್ ಮತ್ತೆ ಅವ್ರ ರಿಂಗ್ ಹೋಯ್ತು, ಮತ್ತೆ ಅವ್ರು ಬೇರೆ ಅದ್ರಲ್ಲೂ ಬಿಸ್ನೆಸ್.
ಏ ಬಿಡ್ರಿ, ನಿಮ್ ಸುಮಾರು ಸಲ ಇದ್ರ ಬಗ್ಗೆ ಎಲ್ಲ ಮಾತಾಡಿದೀರಾ ವ್ಯಕ್ತಿ ಹತ್ರ?
ಹಾಂ, ಇಲ್ಲ ಸರ್.
ಒಂದ್ ಇದೇ ಕತೆ ಅನ್ಕೊಂಡಿರ್ತಾರೆ.
ಹಾಂ.
ಆಯ್ತು, ಅವ್ರ ಡೀಲಿಂಗ್ ಆಫೀಸ್ ಹತ್ರಕ್ಕೆ ಹೋಗ್ಬಿಟ್ಟು
ಹ್ಞೂ ಸರ್.
ಫೋನ್ ಮಾಡ್ಬಿಟ್ಟು ನಾನು ಕೊಡಿ, ಕೊಡಾದ್ಮೇಲೆ ಲೈಸೆನ್ಸ್ ಆದ್ರು ತಗೊಂಡ್ ನಡೆಸ್ತಾವನೋ ಇಲ್ವೋ ಅದು ಗೊತ್ತಿಲ್ಲ.
ಹ್ಞೂ ಸರ್.
ಆಯ್ತು, ತಲೆ ಕೆಡ್ಸ್ಕೊಂಬೇಡಿ, ಅಲ್ಲಿ ಹೋಗ್ಬಿಟ್ಟು ನನ್ಗೆ ಫೋನ್ ಮಾಡ್ಕೊಡಿ ನೋಡೋಣ, ನಾನು ಮಾತಾಡ್ತೀನಿ, ಅದಕ್ಕೆ ಏನ್ ಹೇಳ್ತಾನೆ ಗೊತ್ತಾಗ್ತದೆ.
ಇಲ್ಲ, ಇವ್ರಿಗೆ ಮಾಡ್ಲಾ ಸರ್? ಇವ್ರಿಗೆ ಪೂಜಾದವ್ರಿಗೆ ಅವ್ರು ಫೈನಾನ್ಸ್ ಕಟ್ಟಿ ಅಂತ ಹೇಳಿದ್ರು, ಅವ್ರಿಗೆ ಹೇಳ್ದೆ ಈ ತರ ಕೊಟ್ಟಿಲ್ಲ ಸರ್ ಅಂತ.
ನೋಡ್ರಿ, ಹೇಳ್ತೀನಿ ಕೇಳ್ರಿ, ಅವನು ಸಾಲ ಕೊಟ್ಟವನ್ ಅಷ್ಟೇ.
ಹಾಂ. ಹ್ಞೂ ಸರ್.
ಅವ್ನ ನಿನ್ ನಂಬರ್ ಪ್ಲೇಟ್ ಹಣ ತಗೋ, ಇನ್ನೊಂದ್ ಹಣ ತಗೋ, ಅವ್ನ್ಗ್ ಅದೆಲ್ಲ ಇಂಪಾರ್ಟೆಂಟ್. ನೀವ್ ಹೋಗ್ಲಿ, ನಿಮ್ ಗಾಡಿಗೆ ಪರ್ಮಿಟ್ ಎಲ್ಲ ಇದೆಯಾ?
ಇಲ್ಲ ಸರ್, ಅದು ಇನ್ನೂ ಮಾಡಿಸ್ಲಿಲ್ಲ ಸರ್ ಅವನು. ನಂದು ಆಲ್ರೆಡಿ ಒಂದು ಗಾಡಿ ಇದೆ ಸರ್, ಹಳೆ ಗಾಡಿ 14 ಅಲ್ಲಿ ಒಂದು ಗಾಡಿ ಇದೆ.
ಅಪ್ಪಾ, ಏ ಹಂಗಾದ್ರೆ ಬಿಡ್ರಿ, ನೀವು ಪರ್ಮಿಟ್ ಸಿಗಲ್ಲ. ಅದ್ ಹೆಂಗ್ರಿ ಕೊಟ್ಬಿಡ್ತಾರ ಪರ್ಮಿಟ್? ಆ ಪರ್ಮಿಟ್ ಸರೆಂಡರ್ ಆಗೈತೇನ್ರಿ?
ಇಲ್ಲ ಸರ್, ಅದು ಆಗಿಲ್ಲ ಸರ್, ನನ್ನ ಕೈಯಲ್ಲ.
ಮತ್ತ ಅದ್ ಹೆಂಗೆ ಈ ಗಾಡಿಗೆ ಅದ್ ಹೆಂಗ್ ಕೊಟ್ಬಿಡ್ತಾನ ಪರ್ಮಿಟ್? ಆ ಪರ್ಮಿಟ್ ಸರೆಂಡರ್ ಆಗಿರ್ಬೇಕು.
ಸರ್.
ಈ ಗಾಡಿ ಪರ್ಮಿಟ್ ಕೊಡೋದೇ ಇಲ್ಲ, ಅದ್ ಹೆಂಗ್ ಕೊಟ್ಬಿಡ್ತಾರೆ ನಿಮ್ಗೆ RTO ದಲ್ಲಿ?
ಅದನ್ನು ಅವ್ರು ಫಸ್ಟೇ ಅದನ್ನೇ ಹೇಳ್ದೆ ಸರ್, ನನ್ನ ಹತ್ರ 14 ಮಾಡಲು ಗಾಡಿ ಐತೆ, ಅದ್ರಲ್ಲಿ ನಂದು ಪರ್ಮನೆಂಟ್ ಇದೆ ಆಲ್ರೆಡಿ ನಂದು ಅಂತ ಹೇಳ್ದೆ. ಇಲ್ಲ, ಈ ಗಾಡಿ ಬೇರೆ ಹೆಸರಲ್ಲಿ ಚೇಂಜ್ ಮಾಡ್ಕೊಳ್ಳಿ, ಬೇಕಾದ್ರೆ ಮಾಡ್ಕೊಡ್ತೀನಿ ಅಂದ. ನಾನು ಬೇರೆ ಹೆಸರಲ್ಲಿ ಚೇಂಜ್ ಮಾಡೋಣ, ಇದು ಬೇಕಾದ್ರೆ ಬೇರೆ ಹೆಸರಲ್ಲಿ ಚೇಂಜ್ ಮಾಡಿಕೊಳ್ಳಿ, ಹೊಸ ಗಾಡಿನ ಅಂದೆ.
ಅವ್ನ್ಗೆ ಏನ್ರಿ, ಅವ್ರಿಗೆ ಒಂದ್ ಗಾಡಿ ಸೇಲ್ ಆದ್ರೆ ಅವ್ರಿಗೆ ನಿಮ್ ಹತ್ರ ಎಷ್ಟು ಕಿತ್ಕೊಂತಾರೆ, ಒಂದ್ ಹೆಚ್ಚು ಕಡಿಮೆ ಒಂದ್ 15-20 ಸಾವಿರ ರೂಪಾಯಿವರೆಗೂ ಎಕ್ಸ್ಟ್ರಾ ಕಿತ್ತಿರ್ತಾರೆ. ಅವ್ರ ದುಡ್ಡು ಬಂದ್ಬಿಟ್ರೆ ಸಾಕು, ಇನ್ ನಿನ್ ಹಣೆ ಬರ, ನೀನ್ ಹೆಂಗಾನ ಹಾಳ್ ಬಿದ್ದು ಹೋಗು ಅನ್ನೋ ರೀತಿಲಿ ಅವ್ರ ಮನಸ್ಥಿತಿಗಳು ಇರ್ತವೆ.
ಸರ್.
ಏನೋ ವಾರಪ್ಪ, ನಿಮ್ ಸಮಸ್ಯೆಗಳೇ ಒಂಥರ. ನೀವೆಲ್ಲ ಇರ್ಬೇಕು, ಸಂಘಟನೆಗಳಲ್ಲಿ ಇರ್ಬೇಕು. ಗೊತ್ತಿಲ್ವಾ ಅಟ್ಲೀಸ್ಟ್ ಗ್ರೂಪ್ ಗಳಲ್ಲಿ ನಮ್ಗೆ ಇಂಥ ವಿಷಯ ಗೊತ್ತಿಲ್ಲ ಸರ್, ಹೆಂಗೆ ಏನು ಅಂತ ಹೇಳ್ಕೊಡಿ ಸರ್ ಅಂತ ಆದ್ರೂ ತಿಳ್ಕೊಂಡು ಮುಂದುವರಿಬೇಕು. ಹಿಂಗೆಲ್ಲ ಯಾಮಾರ್ಬಿಟ್ಟು ಎತ್ಲಾಗೂ ಇಲ್ದಂಗೆ ಅಡಕೆ ಮಧ್ಯೆ ಸಿಗಲ್ಲ, ಕತ್ರಿ ಮಧ್ಯೆ ಸಿಗಾಕೊಂಡ್ರೆ ಅಡಕೆ ತರ ಇತ್ಕೊಂಡು ಹಿಂಗ್ ಆಗೈತೆ ಹಿಂಗ್ ಆಗೈತೆ ಅಂದ್ರೆ ನಾವೇನ್ರಿ ಮಾಡೋಣ? ನಾವ್ ಇವ್ರನ್ನೆಲ್ಲ ಎದುರಾಕೊಂಡ್ ಕೂತ್ಕೊಬೇಕು. ಏನ್ ನನ್ ಕಷ್ಟನಾ, ನನ್ ಮನೆ ಕಷ್ಟನಾ, ಇಲ್ಲ ನನ್ಗೇನಾದ್ರು ತೊಂದ್ರೆ ಆಗೈತೆ ಅವ್ರನ್ನೆಲ್ಲ ಎದುರಾಕೊಳಕ್ ಹೇಳಿ? ಹೋಗ್ಲಿ, ಅವ್ರನ್ನೆಲ್ಲ ಎದುರಾಕೊಂಡಿದ್ದ ತಕ್ಷಣ ನೀವೆಲ್ಲ ಬರ್ತೀರಾ? ಯಾರು ಬರಲ್ಲ. ಏನೇ ಬಂದ್ರು ನಾನೇ ಫೇಸ್ ಮಾಡ್ಬೇಕು. ಅಲ್ಲ, ಫೇಸ್ ಮಾಡ್ತೀನಿ ನನಗ್ ಗೊತ್ತು, ಮಾಡ್ತೀನಿ. ಆದ್ರೆ ನಾನ್ ಹೇಳೋದು ನಿಮ್ಗಳಿಗೆ ನಿಮ್ ಸಮಸ್ಯೆಗ್ ಬಂದು ಸಮಸ್ಯೆ ಬಗೆಹರಿಸ್ಕೊಂಡ್ರೆ ಅಂದ್ರೆ ನೀವ್ ಯಾರು ಬರಕ್ ರೆಡಿ ಇಲ್ಲ. ಬರೀ ಫೇಸ್ಬುಕ್ ಅಲ್ಲಿ ಅಲ್ಲಿ ಕೂತ್ಕೊಂಡ್ ಕಾಮೆಂಟ್ ಲೈಕ್ ಕೊಡ್ಬಿಟ್ಟು ಕೂತ್ಕೊಂತೀರಾ ಅಷ್ಟೇ.
ಅದಕ್ಕೆ ಸರ್ ಏನ್ ಮಾಡೋದಂತ, ಏನ್ ಎಂತ ಮಾಡೋದಂತ ನನಗೆ.
ಇಲ್ಲ, ನನ್ ಪ್ರಕಾರ ನನ್ಗೆ ನಿಮ್ದು DL surrender ಆಗಿಲ್ಲ ಇನ್ನು. ನಿಮ್ದು ಹಳೆ DL ಅಲ್ಲೇ ಓಡ್ತಾ ಇರ್ತದ್ರಿ ಅದು. ಹಳೆ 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 ಪರ್ಮಿಟ್ ಅಲ್ಲೇ ಓಡ್ತಾ ಇರ್ತದೆ.
ಇವಾಗ ಹೊಸ.
ಈ ಗಾಡಿ ಪರ್ಮಿಟ್ ಹೆಂಗ್ ಕೊಟ್ಬಿಡ್ತದೆ ನಿಮ್ಗೆ? ಫಸ್ಟ್ ಆಫ್ ಆಲ್ ಹೇಳ್ತೀನಿ ಕೇಳ್ರಿ, ಪ್ರೊಸೀಡಿಂಗ್ ಕಾಪಿ ಒಬ್ಬ ಆಟೋ ತಗೊಳಕ್ ಬರೋವನ ಹತ್ರ ಪ್ರೊಸೀಡಿಂಗ್ ಕಾಪಿ ಇಲ್ದೇನೆ ಆಟೋನ ನಿಮ್ಗೆ ಮಾರ್ತಾರಲ್ಲ, ಈ ಇವ್ರುಗಳು ಐತಲ್ಲ, ಈ ಮಾಫಿಯಾದವ್ರು, ಇವ್ರುಗಳ್ದೇ ತಪ್ಪು ಇವೆಲ್ಲ.
ಹ್ಞೂ ಸರ್.
ನಿಮಗ್ ಗೊತ್ತಿಲ್ಲ ಅಷ್ಟೇ. ಈ ನನ್ ಮಕ್ಳು ಇವ್ರು ಮಾಡ್ತಿರೋ ಕೆಲಸದಿಂದ ನೀವೆಲ್ಲ ಮಿಕಗಳಾಯ್ತಾ ಇದೀರಾ. ಇವ್ರು ಬುದ್ಧಿ ಕಲಿಸ್ಬೇಕು ಅಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಇಂಥವ್ರ ಮೇಲೆಲ್ಲ ಕೇಸ್ಗಳು ಫೈಲ್ ಮಾಡ್ಬೇಕು. ನೀವ್ ಯಾರು ಬರಲ್ಲ.
ಏನ್ ಮಾಡೋಣ ನಿಮ್ಮನ್ನ ಇಕ್ಕೊಂಡು? ನಿಮ್ಗೆ ಏನಿದ್ರು ಏನ್ ಗೊತ್ತನ್ರಿ, ಅವ್ನು ಯಾರ ಮಾಡ್ತಾನಲ್ಲ ಅವನು ಹಂಗ್ ಶೋ ಕಟ್ಕೊಂಡು ಬಿಲ್ಡಪ್ ಕೊಟ್ಕೊಂಡಿರೋರೆ ಸರಿ ನಿಮ್ಗೆ.
ಹೌದು ಸರ್.
ನನ್ಗೆ ಹೆಂಗ ಅದೇ ಕರೆಕ್ಟ್ ಅನ್ಸದಪ್ಪ, ನಿಮ್ಗೆಲ್ಲ ಹಂಗೆ ಇರ್ಬೇಕು.
ಸರ್ 10 ವರ್ಷ ಬಿಟ್ಟು ಒಂದ್ ಗಾಡಿ ಅಂತ ಒಂದ್ ಹಾಕೊಳ್ಳೋಣ ಅಂತ ಬಂದ್ಬಿಟ್ಟು ನೋಡಿ ಹಾಕೊಂಡ್ವಿ ಸರ್. ಅವರು ಎಲ್ಲ ಆಗತ್ತೆ ನಿಮ್ ಕೈ ನಿಮ್ದೆಲ್ಲಾನು ಇದಿದೆ ಹಂಗಂತ ಹೇಳಿ ನನ್ನ ಇದು ಮಾಡಿ ಮಾಡ್ತೀವಿ ಸರ್. ನಾನು ಫಸ್ಟೇ ಹೇಳ್ದೆ ಸರ್ ಗಾಡಿ ತಗೊಳ್ವಾಗ್ಲು, ಅಣ್ಣ ನಂದು 14 ಒಂದ್ ಗಾಡಿ ತಗೊಂಡಿದ್ದೀನಿ, ಮತ್ತೆ ಇವಾಗ ತಗೊಳ್ತಾ ಇದ್ದೀನಿ, ಆಗತ್ತಾ ಇಲ್ಲ ಹೇಳೋಣ, ಇಲ್ಲಾಂದ್ರೆ ನಮ್ಮ ಮಿಸಸ್ ಹೆಸರಲ್ಲಿ ಮಾಡ್ತಾನ, ನಮ್ಮ ಮಿಸಸ್ ಎಲ್ಲಾನು ಮಾಡ್ತೀನಿ, ಇಲ್ಲ ಲೇಡೀಸ್ ಮೇಲೆ ಹೆಸರು ಮೇಲೆ ಆಗೋದಿಲ್ಲ ಅಂತ ಹೇಳ್ಬಿಟ್ರಣ ಅವರು.
ರೀ DL ನಿಮಗ್ ಕೊಡೋದು, ಲೇಡೀಸ್ ಕೊಟ್ಟಿರ್ತಾರನ್ರಿ DL.
ಹಾ, ಅವ್ರದ್ದು ಇದೆಯಲ್ಲ ಸರ್ ಎಲ್ಲಾನು, ಅವ್ರದ್ದು ಬ್ಯಾಡ ಸಮೇತ ಮಾಡ್ತಿದ್ದೀನಿ ಸರ್. ಲೇಡೀಸ್ ಅವರು ನಮ್ಮ ಮನೆಯವರು
ಹಂಗಿದ್ಮೇಲೆ ಅವ್ರ ಹೆಸರಲ್ಲೇ ನೀವು ಆಟೋ ತಗೊಂಬೇಕಾಗಿತ್ತು.
ಅವ್ರ ಹೆಸರು ಮೇಲೆನೆ ಕೊಡಿ ಅಂತ ಹೇಳಿ ಸರ್, ಇಲ್ಲ ನಿಮ್ಮ ಹೆಸರು ಮೇಲೆನೆ ಆಗೋದು, ಅವ್ರದ್ದು ಬ್ಯಾರ್ಜ್ ಇಲ್ಲ, ಬ್ಯಾರ್ಜ್ ಅಪ್ಲೈ ಮಾಡ್ಬೇಕಂದ್ರೆ ಮತ್ತೆ ಇದಾಗತ್ತೆ.
ಆಯ್ತು, ಬ್ಯಾಡ್ಜ್ ಅಪ್ಲೈ ಮಾಡ್ಬೇಕಾಗಿತ್ತು DL ಇದ್ಮೇಲೆ.
ಅದನ್ನು ಹೇಳ್ದೆ ಸರ್ ಅವ್ರಿಗೆ. ಮತ್ತೆ ಅದನ್ನ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಬಂದ್ಬಿಟ್ಟು ಇವಾಗ ಆಗೋದಿಲ್ಲ, ಇವಾಗ ಏನ್ ಮಾಡ್ಸಕ್ ಆಗಲ್ಲ ನಾನು.
ರೀ ಅವ್ನ್ಗೆ ನೋಡ್ರಿ ಆಟೋ ಸೇಲ್ ಆಗ್ಬೇಕಾಗಿತ್ತು, ಆಗೈತೆ. ಅವ್ನ್ಗೇನ್ ಕಮಿಷನ್ ದುಡ್ಡು ಸಿಗ್ಬೇಕಾಗಿತ್ತು, ನಿಮ್ಮಿಂದ ಸಿಕ್ಕೈತೆ. ಇನ್ ನೀವ್ ಆಳ್ ಬಿದ್ದು ಹೋದ್ರು ಅವ್ನ್ಗ್ ಏನ್ ಆಗ್ಬೇಕಾಗಿಲ್ಲ. ನೀವ್ ಉದ್ಧಾರ ಆದ್ರು ಏನೋ, ಉದ್ಧಾರ ಆದ್ರೆ ಇನ್ನೊಬ್ಬನ್ ಕರ್ಕೊಂಬಂದ್ ಗಾಡಿ ಕೊಡಿಸ್ತಿ, ಅದ್ರಲ್ಲಿ ಏನ್ ಬರುತ್ತೋ ಅದ್ ತಗೊಂಡ್ ತಿಂತಾರೆ.
ಹ್ಞೂ ಸರ್.
ಇನ್ ಆಳ್ ಬಿದ್ದು ಹೋದ್ರೆ ಏನ್ ಆಗ್ಬೇಕು ಅವ್ರಿಗೆ? ರೀ ಇಲ್ಲಿ ದುಡಿಯೋದ್ ದೊಡ್ಡ ವಿಷಯ ಅಲ್ರಿ, ದುಡ್ದಿದ್ದನ್ನ ಕರೆಕ್ಟ್ ಆಗಿ ಉಳಿಸ್ಕೊಂಡ್ ಹೋಗೋದ್ ದೊಡ್ಡ ವಿಷಯ ಆಗ್ಬೇಕು. ಯಾಕೆ ಬಡವ ಬಡವನ ಸಾಯ್ತಾನೆ ಅಂದ್ರೆ ಇದೇ ಕಾರಣಕ್ಕೆ.
ಸರ್ ಇವಾಗ ಏನ್ ಮಾಡೋದು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್.
ನೀವೆಲ್ಲ ದುಡ್ದು ದುಡ್ದು ಕಂಡವ್ರನ್ನ ತಿನ್ನಿಸಿ ಕಂಡವ್ರನ್ನ ಬೆಳೆಸ್ತೀರಾ. ನೀವ್ ದುಡ್ದು ನೀವ್ ಸಂಪಾದನೆ ಮಾಡ್ಕೊಂಡ್ ನಿಮ್ ಬುದ್ಧಿವಂತಿಕೆಯಲ್ಲಿ ನೀವು ಬದುಕೋ ಅಂತ ಜನ ಅಲ್ವೇ ಅಲ್ಲ ನೀವು.
ನಮಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಷ್ಟೊಂದು ಗೊತ್ತಿರ್ಲಿಲ್ಲಲ್ಲ ಸರ್, ಗೊತ್ತಿದ್ರೆ ನಾವು ಬಂದ್ಬಿಟ್ಟು ಏನೋ ಒಂದು ಓಡಾಟ.
ರೀ ಏನಕ್ರಿ ಸಂಘ ಸಂಸ್ಥೆಗಳು ಇರ್ಬೇಕ್ರಿ? ಈ ಆಟ ಮಾರ್ಕೊಂಡು ಜೀವನ ಮಾಡ್ತಾರಲ್ಲ ಇವರೆಲ್ಲ, ಎಲ್ಲಿರ್ಬೇಕೋ ಅಲ್ಲಿರೋದ್ ನೋಡ್ಕೊಂಡು ಕಲ್ತ್ಕೊಬೇಕು.
ಹ್ಮ್.
ಶೋ ಕೊಟ್ಕೊಂಡು ಓಡಾಡ್ಕೊಂಡು ಬಿಲ್ಡಪ್ ಕೊಡೋರ್ಗಿಂತ ಓಡಾಡ್ಕೊಂಡಿದ್ರೆ ಏನ್ರಿ ಸಿಗ್ತದೆ ನಿಮ್ಗೆ? ವಿವೇಕ ಹೇಳೋರ್ ಬೇಕು.
ಹೌದು ಸರ್.
ಸ್ಕೂಲ್ಗಳವೆ ರಸ್ತೆಗಳಲ್ಲಿ, ಸ್ಕೂಲ್ಗಳು ಬೇಜಾನವೆ ಏನ್ರಿ?
ಇವಾಗ ಏನ್ ಮಾಡಕ್ ಆಗಲ್ವಾ ಸರ್ ಇದು?
ಏನ್ ಮಾಡ್ತೀರ್ರಿ?
ಹ್ಮ್.
ಆಟ ತಗೊಂಡ್ಬಿಟ್ಟಿದೀರಾ ನಿಮ್ ಹೆಸರಲ್ಲಿ, ಅವ್ನ್ ನೋಡ್ರೆ ನಂಬರ್ ಪ್ಲೇಟ್ ಕೊಡ್ತಾ ಇಲ್ಲ.
ಹ್ಞೂ ಸರ್.
ಇಲ್ ನೋಡಿದ್ರೆ DL permit ಏನಾರು ಐತಾ ಅಂತ ಕೇಳಿದ್ರೆ ಪರ್ಮಿಟ್ ಇಲ್ಲ ಅಂತೀರಾ. ಮತ್ತ ಪರ್ಮಿಟ್ ಇಲ್ದಿರ ಆಟ ಇಟ್ಕೊಂಡು ಏನ್ ಮಾಡ್ತೀರಾ ಅದನ್ನ?
ಅದಕ್ಕೆ ಸರ್ ಏನ್ ಮಾಡೋದಂತ ಗೊತ್ತಿಲ್ಲದೆ ಬಂದ್ಬಿಟ್ಟು ಇದು ಮಾಡ್ತಾ ಇದೀವಿ.
ಅವನ ಡೀಲರ್ ಆಫೀಸ್ ಹತ್ರ ಹೋಗ್ಬಿಟ್ಟು ನನಗೆ ಫೋನ್ ಮಾಡ್ಕೊಡಿ.
ಹಾ ಸರಿ ಸರ್.
ವೇಸ್ಟ್ ಗಾಡಿ. ಇನ್ನ
ಸರಿ ಸರ್.
ಹೆಂಗೆಲ್ಲ ಮೋಸ ಮಾಡ್ತಾರ ಯಾರುಗಳು. ಈಸ್ಕೊಂಡಿದ್ ದುಡ್ಡಿ ತಕ್ಕ ನಂಗೆ ನಿಯತ್ತಾಗಿ ಬದುಕನ ಅನ್ನೋದು ಇಲ್ಲ.
ಅವಾಗ ತಗೊಳ್ಳುವಾಗ 2.90 ಕೋಟಿ ತಗೊಂಡಿದ್ವಿ ಸರ್. ಅದು 4-5 ತಿಂಗಳಾಯ್ತು. ಮತ್ತೆ ಇವಾಗ ಗಾಡಿ ರೇಟ್ ಬೇರೆ ಕಡಿಮೆ ಆಯ್ತು. ಮತ್ತೆ ಇದನ್ನು ಮಾಡೋದನ್ನು ಮಾಡ್ತಾ ಇಲ್ಲ ಅವರು. ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ನಾನು ಅಲ್ಲಿ ಆಫೀಸ್ ಹತ್ರ ಹೋಗಿ.
ರೀ ನನ್ಗೆ ಅದೇ ರೀ ನೋಡ್ರಿ, ತಿನ್ಲಿ ರೀ, ನನ್ಗೇನ್ ಬೇಜಾರಿಲ್ಲ. 5,000 10,000 ಹಾಳಾಗ್ ತಿನ್ಕೊಂಡ್ ಹೋಗ್ಲಿ, ಕೆಲ್ಸ ನೀಟಾಗಿ ಮಾಡ್ಕೊಡ್ಬೇಕು ತಾನೇ.
ಹೌದು ಸರ್.
ನನ್ಗೆ ಇದೇ ಬೇಜಾರು, ಇವ್ರುಗಳ ಮೇಲೆಲ್ಲ ಯಾಕೆ ಬೇಜಾರಾಗ್ತಾ ಇದೆ, ಇವ್ರುಗಳ ಮೇಲೆಲ್ಲ ಯಾಕೆ ಹಿಂಗೆ ನಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಾಕ್ ಬಿಡ್ತಿದೀನಿ ಅಂದ್ರೆ, ತಿನ್ನವ್ರೆ ತಿನ್ಲಿ ಪರವಾಗಿಲ್ಲ, ಅಚ್ಚುಕಟ್ಟಾಗಿ ಕೆಲ್ಸ ಮಾಡ್ಕೊಟ್ಬಿಡ್ಬೇಕು.
ಹೌದು ಸರ್. ಅದಕ್ಕೆ ಅಲ್ಲ ಸರ್, ನಾವು ಹೋದ್ರೆ ಹೋಗ್ಲಿ ಅಂತ ಬಂದ್ಬಿಟ್ಟು ನಾವು ಅಷ್ಟು ಕೊಟ್ಟಿದೀವಿ, ಮತ್ತೆ ಇದು ಮಾಡ್ತೀವಿ ಸರ್, ಡೀಲರ್ ಮುಖಾಂತರ ಹೋದ್ರೆ ಆಗತ್ತೆ ಅಂತ.
ಆಯ್ತು ಹೋಗಿ ಅವ್ನ ಆಫೀಸ್ ಹತ್ರ ಹೋಗಿ ಫೋನ್ ಮಾಡ್ಕೊಡಿ.
ಹಾ ಸರಿ ಸರ್.